ನೀರು ಈ ಥರ ನಿಂತಾವು. ಹ್ಯಾಗೆ ನಿಂತಾವ ಅಂತಂದ್ರೆ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಕೊಪ್ಪಳ ಡಿಸ್ಟಿಕ್ ಕವಲೂರು ಇದೆ. ಏನು ಮಳೆ ಆಗಿಲ್ಲ, ಏನಾಗಿಲ್ಲ, ನೀರು ಈ ಥರ ನಿಂತಾವು. ಹ್ಯಾಗೆ ನಿಂತಾವ ಅಂತಂದ್ರೆ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಒಂದು ಕಡೆ ಲೀಕೇಜ್ ಐತಿ. ಇದು ಫುಲ್ ಇಲ್ಲಿಂದ ಲೀಕೇಜ್ ಆಗಿ ಎಲ್ಲ ನೀರು ನಿಂತ್ಕೊಳಕತ್ತಾವ ಇಲ್ಲಿಂದ. ಮತ್ತೊಂದು ಕಡೆ ಇನ್ನೊಂದು ಕಡೆ ಐತಿ ಅದು ಲೀಕೇಜ್. ಎರಡು ಮೂರು ಅಂತೆಲ್ಲ ಐತೆ ಲೀಕೇಜು ನೋಡ್ರಿ. ಇಲ್ಲೊಂದು ಕಡೆ ಲೀಕೇಜ್ ಐತಿ. ಏನು ಇಲ್ಲಿಂದ ಮತ್ತೆ ಇದು ಮತ್ತೆ ತುಂಬ ಆಗತೈತಿ ಇಲ್ಲಿಂದ ಹಿಂಗೆ. ಇಲ್ಲೊಂದು ಇಲ್ಲೊಂದು ಕಡೆ ಐತಿ ನೋಡ್ರಿ ಲೀಕೇಜ್. ಇದೊಂದು ಹಿಂಗೆ ಹೊಂಟೈತಿ ಹಿಂಗೆ ನೀರಿದೆ ಇಲ್ಲೇ ಹೋಗುತ್ತೆ. ಅದಾದಮೇಲೆ ಇಲ್ಲೊಂದು ನೋಡ್ರಿ. ಇದು ಎಲ್ಲಿದೆ ಅಂದ್ರೆ ಪ್ಲೇಸ್ ನಮ್ಮ ಹಾಸ್ಪಿಟ್ಲಿಗೆ ಹೋಗೋದು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಂಥ ಪ್ಲೇಸ್ನಾಗ ಐತಿ ಇದು ನೋಡ್ರಿ. ಇಲ್ಲಿಂದ ಮತ್ತೆ ಒಳಗೆ ಆ ಸೈಡ್ ಹೋಗಕ್ಕೆ ಜಾರಿ ಮಾಡ್ಯಾರ. ಇಲ್ಲಿ ಲೀಕೇಜ್ ಐತಿ.